ವರ್ಷಕ್ಕೊಮ್ಮೆ ದೇವಿಯ ದರ್ಶನ ನೀಡುವ ಶ್ರೀ ಚೌರಿಗೆ ಲಕ್ಕಮ್ಮ ದೇವಿ ಇಂದಿನಿಂದ ಮೂರು ದಿನಗಳ ಕಾಲ ದೇವಿಯ ದರ್ಶನ ಮಳಲಿ ಒಂದು ದಿನ ಕ್ವಾರಿಕ ಭಕ್ತರಿಂದ ದೇವಿಗೆ ವಿಶೇಷ ಪೂಜೆ ವರ್ಷಕ್ಕೊಮ್ಮೆ ಮಾತ್ರವೇ ಭಕ್ತರಿಗೆ ದರ್ಶನ ನೀಡುವ ಇತಿಹಾಸ ಪ್ರಸಿದ್ಧ ದೊಡ್ಡ ಹೆಣ್ಣಗೆರೆ ಶ್ರೀ ಚೌರಿಗೆ ಲಕ್ಕಮ್ಮ ದೇವಿ ದೇವಸ್ಥಾನ ಶುಕ್ರವಾರ ಬಾಗಿಲು ತೆರೆದಿದ್ದು ಮಳಲಿ ಒಂದು ದಿನ ಕ್ವಾರಿಕ ಭಕ್ತರಿಂದ ಮೂರು ದಿನಗಳ ಕಾಲ ವಿಶೇಷ ಪೂಜೆ ನಡೆಯಲಿದೆ ತುಮಕೂರು ಜಿಲ್ಲೆಯ ಚಿಕ್ಕನಾಯಕನಹಳ್ಳಿ ತಾಲೂಕಿನ ದೊಡ್ಡ ಎಣ್ಣೆಗೆರೆಯಲ್ಲಿ ನೆಲೆಸಿರುವ ಶ್ರೀ ಚೌರಿಗೆ ಲಕ್ಕಮ್ಮ ದೇವಿ ದೇವಸ್ಥಾನ ಇಂದಿನಿಂದ ಮೂರು ದಿನಗಳ ಕಾಲ ದೇವಸ್ಥಾನದ ಬಾಗಿಲು ತೆರೆದಿದ್ದು ಭಕ್ತರಿಗೆ ದರ್ಶನದ ಭಾಗ್ಯ ಸಿಗಲಿದೆ ಹೊಸದುರ್ಗ ತಾಲೂಕಿನ ಮಳಲಿಯ ಒಂದು ದಿನ ಕ್ವಾರಿಗ ಭಕ್ತರಿಂದ ಶುಕ್ರವಾರ ತಾಯಿಗೆ ಹೊಳೆ ಪೂಜೆ ನೆರವೇರಿತು ಪೂಜೆ ವೇಳೆ ಮಳಲಿ ಭಕ್ತರು ಕ್ವಾರಿಗಾ ಎಂದು ದೇವಿಯನ್ನ ಕೂಗುವುದು ವಿಶೇಷವಾಗಿತ್ತು ಹೊಳೆ ಪೂಜೆ ಮಾಡಿ ಮೆರವಣಿಗೆ ಮೂಲಕ ದೇವಿಯನ್ನ ದೇವಸ್ಥಾನಕ್ಕೆ ಕರೆತರಲಾಯಿತು ಈ ವೇಳೆ ದೇವರಿಗೆ ಇಷ್ಟವಾದ ತೆಂಗಿನಕಾಯಿಯನ್ನ ರಸ್ತೆಯುದ್ದಕ್ಕೂ ಹೊಳೆಯುವ ಮೂಲಕ ಭಕ್ತರು ದೇವಿಯ ದರ್ಶನ ಮಾಡಿ ದೇವಿಗೆ ಅರ್ಪಿಸಿದ್ದಾರೆ ಹೊಳೆ ಪೂಜೆಯಲ್ಲಿ ಸಹಸ್ರಾರು ಭಕ್ತರು ಪಾಲ್ಗೊಂಡು ದೇವಿಯ ದರ್ಶನ ಪಡೆದರು ಇದೇ ಸಂದರ್ಭದಲ್ಲಿ ದೇವಿಯ ದೇವಸ್ಥಾನಕ್ಕೆ ಭಕ್ತರೇ ಹಣ ಹೊಂದಿಸಿ ದೊಡ್ಡ ಎಣ್ಣೆಗೆರೆ ಸರ್ಕಲ್ನಲ್ಲಿ ಮಹಾದ್ವಾರವನ್ನ ನಿರ್ಮಿಸಿದ್ದು ಎಂದು ಗ್ರಾಮ ಪಂಚಾಯಿತಿ ಸದಸ್ಯ ಪ್ರಶಾಂತ್ ನೇತೃತ್ವದಲ್ಲಿ ಪೂಜೆ ಸಲ್ಲಿಸಿ ಉದ್ಘಾಟನೆ ಮಾಡಿದ್ದಾರೆ ಈ ಸಂದರ್ಭದಲ್ಲಿ ಜಯಣ್ಣ ಚಂದ್ರಶೇಖರ್ ಸೇರಿದಂತೆ ಸುತ್ತಮುತ್ತಲ ಹಳ್ಳಿಗಳ ಗ್ರಾಮಸ್ಥರು ಉಪಸ್ಥಿತರಿದ್ದರು ತುಮಕೂರು ಜಿಲ್ಲೆ ಚಿಕ್ಕನಾಯ್ಕನಹಳ್ಳಿ ತಾಲೂಕು ದೊಡ್ಡ ಸರ್ಕಲ್ನಲ್ಲಿ ದೊಡ್ಡ ಹೆಣ್ಣೆಗೆರೆಯಲ್ಲಿ ವಾಸವಾಗಿರುವಂತಹ ಆ ದೊಡ್ಡಣ್ಣೆಗೆರೆಯಲ್ಲಿ ನಿಲ್ಲಿಸಿರುವಂತಹ ಶ್ರೀ ಕರಿಯ ಶ್ರೀ ಚೌರಿಗೆಲಕ್ಕಮ್ಮ ದೇವಿ ಮತ್ತು ಶ್ರೀ ಕರಿಯಮ್ಮ ದೇವಿ ಈ ಒಂದು ದೇವಸ್ಥಾನದ ವಿಚಾರದಲ್ಲಿ ಇವತ್ತು ಸಮಸ್ತ ಭಕ್ತಾದಿಗಳೆಲ್ಲರೂ ಕೂಡ ಎಲ್ಲ ಸಮಾಜದವರು ಸೇ ಕೂಡ ಸೇರಿ ಇವತ್ತು ದೊಡ್ಡಣ್ಣಗೆರೆ ಸರ್ಕಲ್ನಲ್ಲಿ ಶ್ರೀ ಕರಿ ಚೌಡಿಗೆ ಲಕ್ಕಮ್ಮ ದೇವಿ ಮತ್ತು ಶ್ರೀ ಕರಿಯಮ್ಮ ದೇವಿ ಅನ್ನ ಒಂದು ಮಹಾದ್ವಾರವನ್ನು ಸಹಸ್ರಾರು ಜನರ ಸಮ್ಮುಖದಲ್ಲಿ ಇವತ್ತು ಲೋಕಾರ್ಪಣೆ ಆಗಿದೆ ಇವತ್ತು ಚೌರಿಗೆ ಲಕ್ಕಮ್ಮನ ಬಗ್ಗೆ ಒಂದು ದೊಡ್ಡ ಇತಿಹಾಸನಿದೆ ಏಕೆಂದರೆ ವಸ್ತುರ್ಗಾ ತಾಲೂಕು ಮಡಲಿ ಗ್ರಾಮದಿಂದ ಬಂದು ಇದು ದೊಡ್ಡಣ್ಣಗೆರೆ ಗ್ರಾಮದಲ್ಲಿ ಸುಮಾರು ವರ್ಷಗಳ ಹಿಂದೆ ನೆಲೆಸಿ ಇಡೀ ರಾಜ್ಯದಲ್ಲಿ ಭಕ್ತಾದಿಗಳನ್ನು ಹೊಂದಿದೆ ಇಡೀ ರಾಜ್ಯದ ಭಕ್ತಾದಿಗಳು ಕೂಡ ಇವತ್ತು ಏನು ಪ್ರತಿ ವರ್ಷ ನಡೆಯುವಂಥ ಚೌರಿಗೆ ಲಕ್ಕಮ್ಮನ ಹೊಳೆ ಪೂಜೆಯಲ್ಲಿ ಅದು ಇವತ್ತು ವಿಶೇಷವಾಗಿ ಇವತ್ತು ಕೂಡ ಹೊಳೆ ಪೂಜೆ ನಡೀತಾ ಇದೆ ಸಹಸ್ರಾರು ಭಕ್ತರು ಕೂಡ ಇವತ್ತು ಈ ಒಂದು ಒಳೆ ಪೂಜೆಯಲ್ಲಿ ಭಾಗಿಯಾಗ್ತಾ ಇದ್ದಾರೆ ಪ್ರತಿ ವರ್ಷ ಈ ದೇವರದ ಒಂದು ಕಾರ್ಯ ಅಂತಂದ್ರೆ ಪ್ರತಿ ವರ್ಷ ಒಂದು ವರ್ಷದಲ್ಲಿ ಒಂದು ದಿನ ಮಾತ್ರ ಈ ದೇವಿಯ ಬಾಗಿಲನ್ನು ತೆಗೆಯುತ್ತೆ ಸಹಸ್ರಾರು ಜನರು ಈ ಒಂದು ದೇವಸ್ಥಾನದ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾರೆ ಈ ದೇವತೆಗೆ ಒಂದು ಶ್ರೇಷ್ಠ ಅಂತಂದ್ರೆ ತೆಂಗಿನಕಾಯಿ ಲಕ್ಷಾಂತರ ಜನ ಸಾವಿರಾರು ಜನ ಇವತ್ತು ತೆಂಗಿನಕಾಯಿ ಹೊಡೆದ್ರ ಮುಖಾಂತರ ಇವತ್ತು ಹೊಳೆ ಪೂಜೆಯನ್ನು ಆಚರಣೆ ಮಾಡ್ತಾ ಇದೀವಿ ಅಂದರೆ ಏನು ಮೂಲ ಸ್ವಾಮಿ ದೇವತೆ ನೆಲೆಸಿರುವಂಥ ಸ್ಥಾನದಿಂದ ನಮ್ಮ ಏನು ದೊಡ್ಡ ಕೆರೆಯಲ್ಲಿ ಒಂದು ಗಂಗೆ ಪೂಜೆ ಮಾಡೋದ್ರ ಮುಖಾಂತರ ಆ ತೆಂಗಿನಕಾಯಿನ ಹೊಡೆದ್ರ ಮುಖಾಂತರ ಆ ಒಂದು ಏನು ಹೊಳೆ ಪೂಜೆಯಲ್ಲಿ ಆ ಒಂದು ಭವ್ಯ ಮೆರವಣಿಗೆನಲ್ಲಿ ತಾಯಿಯ ದೃಷ್ಟಿ ತಾಯಿ ದೇವಸ್ಥಾನಕ್ಕೆ ಬಂದು ಇದು ವಿಶೇಷ ಪೂಜೆ ಕೂಡ ನಡೀತಾ ಇದೆ ಈ ದೇವತೆ ಬಗ್ಗೆ ಅಂತಂದರೆ ಇಲ್ಲಿ ಬೇರೆ ಥರ ಆಡಂಬರ ಆಗಲಿ ಮತ್ತೊಂದಾಗಲಿ ಯಾವುದೂ ಇಲ್ಲ ಈ ದೇವರಿಗೆ ಬರೀ ಶ್ರೇಷ್ಠ ಅಂದರೆ ತೆಂಗಿನಕಾಯಿ ಶುಕ್ರವಾರ ಮತ್ತು ಮಂಗಳವಾರ ವಿಶೇಷವಾಗಿ ಪೂಜೆ ನಡೆಯುತ್ತದೆ ಮತ್ತೆ ಇಷ್ಟು ವರ್ಷದಲ್ಲಿ ಒಂದು ವಿಶೇಷವಾಗಿ ಏನಂತಂದರೆ ಕೇವಲ ಒಂದು ಸರಳವಾಗಿ ಅಂದರೆ ನೀವು ದೇವಸ್ಥಾನ ನೋಡ್ತಾ ಇರಬಹುದು ನೋಡಿರಬಹುದು ಅದರಲ್ಲಿ ಒಂದು ಸಿಂಪಲ್ ಆಗಿರುವಂಥ ಒಂದು ಗೋಪುರದಲ್ಲೇ ಅಂದರೆ ನಿಲ್ಲಿಸಿದೆ ಈ ವರ್ಷ ಇಷ್ಟು ವರ್ಷ ಕೂಡ ಅಪ್ಪಣೆಯನ್ನು ಕೊಟ್ಟಿರ್ದೇ ಇರೋದು ಈ ವರ್ಷ ಒಂದು ದೇವಸ್ಥಾನದ ಹೊಸ್ತಾಗಿ ದೇವಸ್ಥಾನ ಮಾಡೋಕ್ಕೆ ಅಪ್ಪಣೆ ಆಗಿದೆ ಸುಮಾರು ವರ್ಷ ಕೇಳಿದ್ರು ಕೂಡ ಅಪ್ಪಣೆ ಆಗಿರಲ್ಲ ಈ ಸತಿ ಅಪ್ಪಣೆ ಆಗಿದೆ ಇನ್ನೇನು ಮುಂದಿನ ದಿನಗಳಲ್ಲಿ ಎಲ್ಲ ಕಮಿಟಿಯವರು ಅಂದರೆ ಮಳಲಿಯವರು ಮತ್ತೆ ಚೌರಗಲ್ ಕಮ್ಮ ದೇವಸ್ಥಾನ ಕಮಿಟಿಯವರೆಲ್ಲ ಸೇರಿ ಆ ಒಂದು ದೇವಸ್ಥಾನನ ಹೊಸದಾಗಿ ಪ್ರಾರಂಭ ಮಾಡಕ್ ಅಂತ ಎಲ್ಲ ಪ್ರಯತ್ನ ಮಾಡ್ತಾ ಇದ್ದಾರೆ ನಡೀತಾ ಇದೆ ಇಲ್ಲಿ ಏನಂತಂದ್ರೆ ಇದು ಸರಳವಾಗಿ ಎಲ್ಲಾ ಭಕ್ತಾದಿಗಳಿಗೂ ಕೂಡ ಇಲ್ಲಿ ಯಾವುದೇ ರೀತಿ ಹಣ ಆಗ್ಲಿ ಮತ್ತೊಬ್ಬರಲ್ಲಿ ಕಮಿಟಿ ಅವರು ಇವರು ಯಾರಿಲ್ಲ ಪ್ರತಿ ಶುಕ್ರವಾರ ಮತ್ತು ಮಂಗಳವಾರ ನಡೆಯುವಂಥ ಪೂಜೆಯಲ್ಲಿ ಒಂದು ದೇವಿತ ಬಂದು ಅರ್ಕೆ ಮಾಡ್ಕೊಂಡು ಹೋಗ್ತಾರೆ ಶುಕ್ರವಾರ ಆಗಲಿ ಒಂದು ಅಂದರೆ ಆ ಶುಕ್ರವಾರ ಮಂಗಳವಾರ ಕೋಳಿ ಕುಳಿಯೋದ್ರ ಮುಖಾಂತರ ಮರಿಕೋಡದ ಮುಖಾಂತರ ಈ ತರ ಯಾವುದೇ ಪೂಜಾರಾಗ್ಲಿ ಮತ್ತೊಬ್ಬರು ಇಲ್ಲ ಅವರೇ ಬಂದು ವೈಯಕ್ತಿಕವಾಗಿ ಪೂಜೆ ಮಾಡ್ಕೊಂಡು ಹೋಗ್ಬೋದು ಮತ್ತೆ ಈ ತಾಯಿಗೆ ಜಾತಿ ಭೇದ ಎಲ್ಲ ಸಮಾಜದವರು ಎಲ್ಲ ಧರ್ಮದವರು ಕೂಡ ಬಂದು ಈ ಒಂದು ದೇವಿಯ ದರ್ಶನ ಮಾಡ್ತಾರೆ ಮತ್ತೆ ಅವರ ಸಮಸ್ಯೆಗಳನ್ನ ಈ ದೇವತೆ ಮುಂದೆ ಬಗೆಹರಿಸ್ಕೊಂಡಿದ್ದಾರೆ ವಿಶ್ವಕಮ್ಮಿ ಏನು ಓಪನ್ ಅಲ್ಲ ಅದು ಏನಾದ್ರು ಇದಕ್ಕೆ ಶೋಧಕ ಬಂದು ಏನಾದ್ರು ಪ್ರಾಬ್ಲಮ್ ಆಗಿ ಏನಾದ್ರು ತೊಂದರೆ ಆದಾಗ ಅವ್ರಿಗೆ ಅಲ್ಲಿ ಮನೇಲಿ ಅವ್ರಿಗೆ ಅದು ಗೋಚರವಾಗತ್ತಿದ್ದಾರೆ ಆಗಿದೆ ಅಂತ ಅವಾಗ ಬಂದಿಲ್ಲ ಹಿಂಗಾಗಿದೆ ಹೇಳ್ಬಿಟ್ಟು ಊರವ್ರಿಗೆಲ್ಲ ಹೇಳ್ಬಿಟ್ಟು ಅದಕ್ಕೆ ಒಳ್ಳೆ ಪೂಜೆ ಅಂತ ಮಾಡ್ತಾರೆ ಐದು ವರ್ಷಕ್ಕೊಮ್ಮೆ ಕಲ್ಲತ್ತಿಗಿರಿಗೆ ಹೋಗಿ ಅಲ್ಲಿ ವಿಶೇಷವಾಗಿ ಪೂಜೆ ಮಾಡ್ಕೊಂಡು ಹದಿನೈದು ದಿವಸ ಇಲ್ಲಿಂದ ನಡ್ಕೊಂಡು ಹೋಗೋದು ಬರೋದು ಇದುವರೆಗೂ ಅಷ್ಟು ಕಿಲೋಮೀಟ್ರ್ ದೇವ್ರು ಹೊತ್ಕೊಂಡು ಹೋಗಿ ಹೊತ್ಕೊಂಬರ್ತಾರೆ ಕಲ್ಲತ್ತಿರಿ ಕಲ್ಲತ್ತಿಗಿರಿಗಿಂತ ಆಮೇಲೆ ಅದನ್ನು ಅದ್ರದ್ದು ನೈವೇದ್ಯಕ್ಕೆ ಆಗಲಿ ಅದಕ್ಕೆ ಏನೇ ಪೂಜೆ ಪುನಸ್ಕಾರ ಆಗಲಿ ಅದು ಗಾಡಿಯಲ್ಲಿ ಎತ್ತಿನ ಗಾಡೀಲಿ ಎತ್ತು ಮರದ ಗಾಡಿ ಟೈರಿಂಗ್ ಗಾಡಿನ ಉಪ್ಯೋಗ್ಸಲ್ಲ ಆ ಥರ ಉಪ್ಯೋಗಿಸ್ಕೊಂಡು ಕೆಲವೊಂದು ಅದರದ ನೈವೇದ್ಯ ಮಾಡೋದಕ್ಕೆ ಕತ್ತೆ ಮೇಲೆ ಎಲ್ಲ ಹಾಕೊಂಡು ಅದನ್ನ ವಿಶೇಷವಾಗಿ ತಗೊಂಡ್ಬಂದು ಇಲ್ಲಿ ಬಾರಿ ನೆಡಮಿನಿಂದ ಬರೀ ಕಾಲಲ್ಲಿ ಹೋಗಿ ಬರೀ ಕಾಲಲ್ಲಿ ಹೋಗಿ ನಡಿಗೆಯಲ್ಲಿ ಬರೋದು ಕೆಲವೊಳಂದ ಒಳೆ ಪೂಜೆ ಮಾಡಿರೋಷ್ಟೇ ಪೂಜೆ ನೆಡಮುಡಿ ಮೇಲೆ ಉಪವಾಸ ಎಲ್ಲ ಉಪಾಸ ಇತ್ತು ಹೊರಗಟ್ಟಲೆಲ್ಲಾಗಿ ವಿಶೇಷ ಮಾಡ್ತಾರೆ ಅಂದ್ರೆ ಇದಕ್ಕೆ ಎಲ್ಲಾ ಅರಿಕೆ ಮಾಡ್ಕೊಂಡ್ರೆ ಎಲ್ಲಾರು ಕೆಲಸಗಳು ಆಗಿರ್ತವೆ ಎಲ್ಲಾ ಕೆಲಸ ಆಗಿರೋದ್ರಿಂದ ಬಾರಿ ಭಯ ಭಕ್ತಿಯಿಂದ ನಡ್ಕೊಂತಾರೆ ಇದಕ್ಕೆ ಬಾರಿ ವಿಶೇಷ ಬಾರಿ ವಿಶೇಷ ನಡೆಯುತ್ತೆ ಬಾರಿ ಹೊರಗಡೆಯಿಂದ ತುಂಬಾ ಜನ ಬರ್ತಾರೆ ಕಾಯಿಂದು ಇದಕ್ಕೆ ಬಾರಿ ಪ್ರೇಮ ಕಾಯಿ ಲಕ್ಷ ಲಕ್ಷಾ ಕಾಯಿ ಹೊಡಿತಾರೆ ಅರ್ಜುನ್ ದರ್ಶನ ಯಾವಾಗ್ಲೂ ಅದಕ್ಕೆ ಪೂಜಾರೇ ಇಲ್ಲ ಇಡೀ ಯಾರು ಬರ್ತಾರೆ ಎಲ್ಲರೂ ಪೂಜಾರಿ ಅದಕ್ಕೆ ದೇವಸ್ಥಾನಕ್ಕೆ ಹೋಗೋರೆಲ್ಲ ಪೂಜಾರ್ರೆ ಯಾವ್ದು ಎನಿ ಟೈಮ್ ಟ್ವೆಂಟಿ ಫೋರ್ ಅವರ್ಸ್ ಪೂಜೆ ಮಾಡ್ಬೋದು ಯಾವಾಗ ಬಾಗ್ಲಿಗೆ ಒಂದು ವಿಗ್ರಹ ಹಾಕಿದ್ದಾರೆ ಆ ವಿಗ್ರಹನೇ ಪೂಜೆ ಮಾಡೋದು ಏನಾದ್ರೆ ಅಪ್ನೇ ಕೇಳದ್ ವಿಗ್ರಹನೇ ಕೇಳೋದು ಬಾಗ್ಲಲ್ಲಿ ಇರೋದನ್ನ ಏನಾದ್ರು ಕಾಣಿಕೆ ಹಾಕಿದ್ರೆ ಬಾಗ್ಲಲ್ಲಿ ಒಂದು ಉಂಡಿ ಮಾಡಿದರೆ ಬಾಗ್ಲಲ್ಲಿ ಹಾಕ್ತಾರೆ ಪ್ರತಿಯೊಂದು ಅಲ್ಲಿ ಬಾಗ್ಲಲ್ಲೇ ನಡೆಯೋದ್ರಿಂದ ಇದಕ್ಕೆ ಯಾರೇ ಪೂಜಾರಿ ಎಲ್ಲರೂ ಹೋಗಿ ಪೂಜೆ ಮಾಡ್ಬೋದು ಎಲ್ಲರೂ ಯಾವಾಗ್ಲಾರ ಟ್ವೆಂಟಿ ಫೋರ್ ಅವರ್ಸ್ ಓಪನ್ ಇರುತ್ತೆ ಪೂಜೆ ಮಾಡಬಹುದು ಪೂಜೆ ಮಾಡಬಹುದು ಅಂದ್ರೆ ಒಳಗೆ ಪೂಜಾರಿ ಇರ್ತಾರೆ ಅವಾಗ ಅವ್ರು ನಾವು ಪೂಜೆ ಸಾಮಗ್ರಿಗಳು ಕೊಟ್ಟರೆ ನಮ್ಗೆ ಪೂಜೆ ಮಾಡಿ ನಮ್ಗೆ ಪ್ರಸಾದ ಕೊಡ್ತಾರೆ ಏನಿಲ್ಲ ಸರ್ ಪೂಜೆ ಮಾಡಿರೋದ್ರಲ್ಲಿ ಯಾವ ತರ ಇರುತ್ತೆ ಅದೇ ತರ ಇರುತ್ತೆ ಯಾವದೇ ಏನಿರಲ್ಲ ಪೂಜೆ ದೇವ್ರನ್ನ ಇಟ್ಬಿಟ್ಟು ಹೊರಗಡೆ ಎಲ್ಲ ಸೌದೆ ತಂದುಬಿಟ್ಟು ಅದಕ್ಕೆ ವಿಶೇಷವಾದ ವಿಶೇಷ ಎಲ್ಲ ತಂದು ಇಲ್ಲ ಫುಲ್ ಮಾಡಿ ಕೈ ಬಿಟ್ಟಿರ್ತಾರೆ ಅದೇ ಸೌಧಿಯಲ್ಲಿ ಇವತ್ತು ಇಂಗ್ ಓಪನ್ ಆದಾಗ ಅದರಲ್ಲೇ ಅಡಿಗೆ ಮಾಡ್ತಾರೆ ಇಲ್ಲ ಆ ತರದ ಏನಿರಲ್ಲ ಸರ್ ಆ ತರದ ಏನಿರಲ್ಲ ಇಲ್ಲ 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 ಸರ್ ಆ ತರ ಏನಿಲ್ಲ ಆ ತರ ಏನಿಲ್ಲ ಒಂದ ಬಂದ್ರೆ ಬಾರಿ ವಿಶೇಷ ನಡೆಯುತ್ತೆ ಒಳಗಡೆ ಏನಿಲ್ಲ ಸರ್ ದೇವರ ಒಂದು ಮಂಟಪ ಇದೆ ಅಲ್ಲಿ ದೀಪ ಪೂಜೆ ಮಾಡಿದ್ರೆ ಅದು ಬಿಟ್ರ ಒಂದು ಪೆಟ್ಟಿಗೆ ಇದೆ ಅದರಲ್ಲಿ ಇಟ್ಕೊಂಡಲ್ಲ ಫಾಮ್ ಭಾಗದ ಸಾಲಿಗ್ರಾಮ ಅಂತ ಸರ್ ಇವತ್ತು ಇವತ್ತು ಓಪನ್ ಮಾಡ್ತಾರೆ ಸರ್ ಇವತ್ತು ಓಪನ್ ಮಾಡ್ತಾರೆ ಈಗ ಓಪನ್ ಮಾಡ್ತಾರೆ ಇವತ್ತೆಲ್ಲ ಸಾಯಂಕಾಲ ಪೂಜೆ ಆಗಿಬಿಟ್ಟು ನಾಳೆ ಎಲ್ಲ ಕ್ಲೋಸ್ ಮಾಡಿ ಬೀಗ ಹಾಕೊಂಡು ಹೋಗ್ಬಿಟ್ರೆ ಇನ್ನ ಮತ್ತೆ ಪ್ರಾಬ್ಲಮ್ ಆದ್ರೂ ಮಾತ್ರ ಬಂದು ಓಪನ್ ಬಿಟ್ರೆ ಮತ್ತೆ ಓಪನ್ ಮಾಡೋದಿಲ್ಲ ಆಮೇಲೆ